ಹಲೋ ಸ್ಟ್ರೀಮರ್ಸ್, ಈ ವಿಡಿಯೋದಲ್ಲಿ ಆ್ಯಪ್ ಅಪ್ರೂವ್ ಆದಮೇಲೆ ಏನೇನು ತೋರಿಸುತ್ತೆ ಅನ್ನೋದನ್ನು ಮತ್ತು ಒಂದಿಷ್ಟು ಇಂಪಾರ್ಟೆಂಟ್ ಆಪ್ಷನ್ಸ್ಗಳನ್ನು ನೋಡೋಣ. ಮೊದಲನೇದಾಗಿ KandyAppನ ಓಪನ್ ಮಾಡೋಣ. ಆ್ಯಪ್ ಓಪನ್ ಆದಮೇಲೆ ಮೊಟ್ಟ ಮೊದಲಿಗೆ ಹೆಲ್ಪ್ ವಿಡಿಯೋಸ್ ಅಂತ ಆಪ್ಷನ್ ಬರುತ್ತೆ. ಹೆಲ್ಪ್ ವಿಡಿಯೋಸ್ನಲ್ಲಿ ಆ್ಯಪ್ ಸಂಬಂಧಿತ ಇನ್ಫಾರ್ಮೇಷನ್ ವಿಡಿಯೋಸ್ ಇರುತ್ತೆ. ಅದು ಬಿಟ್ಟರೆ ಇಲ್ಲಿ ಆನ್ಲೈನ್ ಮತ್ತು ಆಫ್ಲೈನ್ ಬಟನ್ ಇರುತ್ತೆ. ಯಾವಾಗ ನಿಮಗೆ ಸ್ಟ್ರೀಮ್ ಮಾಡಬೇಕು ಅನ್ಸುತ್ತೋ ಆವಾಗ ಆನ್ಲೈನ್ ಮಾಡ್ಬೋದು, ಸ್ಟ್ರೀಮ್ ಮಾಡ್ತಾ ಇಲ್ಲ ಅಂದರೆ ಆಫ್ಲೈನ್ಗೆ ಸೆಟ್ ಮಾಡಿ ಇಡ್ಬೋದು. ಅದ್ರ ಜೊತೆ ನಿಮಗೆ ಸ್ಕೋರ್ಸ್ ಆಪ್ಷನ್ ಕೂಡ ಸಿಗುತ್ತೆ. ಇವತ್ತು ಎಷ್ಟೊತ್ತು ಆನ್ಲೈನ್ ಇದ್ರಿ ಅಂತ ನೋಡ್ಬೋದು, ಈ ವಾರ ಎಷ್ಟು ಗಳಿಸಿದ್ರಿ ಅಂತ ನೋಡ್ಬೋದು, ಅಥವಾ ಟುಡೇ ಅರ್ನಿಂಗ್ ಅಂದರೆ ಇವತ್ತಿನ ದಿನ ಎಷ್ಟು ಗಳಿಸಿದ್ರಿ ಅಂತಾನೂ ನೋಡ್ಬೋದು. ಟುಡೇ ಅರ್ನಿಂಗ್ನಲ್ಲಿ ಕೂಡ ಮೂರು ಆಪ್ಷನ್ ಇರುತ್ತೆ: ಕಾಲ್ ಅರ್ನಿಂಗ್, ಗಿಫ್ಟ್ ಅರ್ನಿಂಗ್ ಮತ್ತು ಬೋನಸ್ಗಳು. ಹಾಗೆಯೇ ಡೈಲಿ ರಿವಾರ್ಡ್ಸಲ್ಲಿ ಎಷ್ಟು ಟಾರ್ಗೆಟ್ಗೆ ಎಷ್ಟು ರಿವಾರ್ಡ್ ಸಿಗುತ್ತೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಹಾಗೆಯೇ ವೀಕ್ಲಿ ರಿವಾರ್ಡ್ಸ್ನಲ್ಲಿ ನೀವು ಎಷ್ಟನೇ ರ್ಯಾಂಕ್ನಲ್ಲಿದ್ದೀರಿ ಮತ್ತು ಅದಕ್ಕೆ ಎಷ್ಟು ರಿವಾರ್ಡ್ ಇದೆ ಅಂತಲೂ ನೋಡ್ಬೋದು. ಮತ್ತು ನಿಮಗೆ ಹೆಲ್ಪ್ ವೀಡಿಯೋಸ್ ಕೂಡ ಸಿಗುತ್ತೆ. ಹಾಗೆ ಟಾಪ್ ಪರ್ಫಾರ್ಮರ್ಸ್, ಲಾಸ್ಟ್ ವೀಕ್ನ ಟಾಪ್ ಪರ್ಫಾರ್ಮರ್ಸ್ ಮತ್ತು ಈ ವೀಕ್ನ ಟಾಪ್ ಪರ್ಫಾರ್ಮರ್ಸ್ನು ನೀವಿಲ್ಲಿ ನೋಡ್ಬೋದು. ಮತ್ತು ಗೋ ಲೈವ್ ಬಟನ್ ಕೂಡ ಇದೆ. ನೀವು ನೋಡ್ಬೋದು, ಗೋ ಲೈವ್ ಬಟನ್ ಆ್ಯಕ್ಟಿವ್ ಇಲ್ಲ. ನೀವು ಆನ್ಲೈನ್ ಹೋಗ್ತಿದ್ದಂಗೆ ಗೋ ಲೈವ್ ಬಟನ್ ಆ್ಯಕ್ಟಿವ್ ಆಗುತ್ತೆ. ಆಮೇಲೆ ನೀವು ನೇರವಾಗಿ ಲೈವ್ ಹೋಗ್ಬೋದು. ಮತ್ತು ಎರಡನೇ ಸ್ಟೆಪ್ನಲ್ಲಿ ನಿಮಗೆ ಮೆಸೇಜ್ ಮಾಡೋ ಆಪ್ಷನ್ ಕೂಡ ಸಿಗುತ್ತೆ. ಇಲ್ಲಿಂದ ನೀವು ನಿಮ್ಮ ಯೂಸರ್ಸ್ ರೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ನಿಮಗೆ ಕಾಲ್ ಹಿಸ್ಟ್ರಿ ಕೂಡ ನೋಡೋದಕ್ಕೆ ಸಿಗುತ್ತೆ. ಲೈಕ್ ನಿಮ್ಮ ನಾರ್ಮಲ್ ಕಾಲ್ ಹಿಸ್ಟ್ರಿ ಥರಾನೇ ಇಲ್ಲೂ ಕೂಡ ನೀವು ನಿಮ್ಮ ಯೂಸರ್ಸ್ ಕಾಲ್ ಹಿಸ್ಟ್ರಿನ ಚೆಕ್ ಮಾಡ್ಬೋದು. ನೆಕ್ಸ್ಟ್ ಸ್ಟೆಪ್ನಲ್ಲಿ ನಿಮಗೆ ನೋಟಿಫಿಕೇಷನ್ಸ್ ನೋಡೋದಕ್ಕೆ ಸಿಗುತ್ತೆ. ಇದು ನಿಮಗೆ ತುಂಬ ಇಂಪಾರ್ಟೆಂಟ್. ಹೇಗಂದರೆ ನಿಮ್ಗೇನಾದರೂ ತೊಂದರೆ ಇಲ್ಲ ಇಶ್ಯೂ ಇದ್ದರೆ ಸಪೋರ್ಟ್ ಸರ್ವಿಸ್ನಲ್ಲಿ ಮೆಸೇಜ್ ಮಾಡ್ಬೋದು. ಇಲ್ಲ ಕಂಪ್ನಿ ಕಡೆಯಿಂದ ನಿಮ್ಗೇನಾದರೂ ನೋಟಿಫಿಕೇಷನ್ ಬಂದರೆ, ಲೈಕ್ ನಿಮ್ಮ ID approve ಆದರೆ, ನಿಮ್ಮ KYC approve ಆದರೆ ನಿಮ್ಗಿಲ್ಲಿ ಮೆಸೇಜ್ ಬರುತ್ತೆ. ಸ್ಟ್ರೀಮರ್ ಬ್ರಾಡ್ಕಾಸ್ಟ್, ಅಕಸ್ಮಾತ್ ನಾವು ನಿಮ್ಗೇನಾದರೂ ಡೈರೆಕ್ಟಾಗಿ ಸೂಚನೆಗಳನ್ನೇನಾದರೂ ಕಳಿಸ್ಬೇಕಿದ್ರೆ ನೀವು ಅದನ್ನು ಡೈರೆಕ್ಟಾಗಿ ರಿಸೀವ್ ಮಾಡ್ಬೋದು. ಇಲ್ಲಿಂದ ನೆಕ್ಸ್ಟ್ ಸ್ಟೆಪ್ ಹೋದರೆ ಮೈ ಪ್ರೊಫೈಲ್ನಲ್ಲಿ ನೀವು ನಿಮ್ಮ ಪ್ರೊಫೈಲ್ನ ನೋಡ್ಬೋದು. ಮತ್ತು ಮೈ ಪಿಕ್ ಆ್ಯಂಡ್ ವೀಡಿಯೋಸ್ನಲ್ಲಿ ನೀವು ನಿಮ್ಮ ಪಿಕ್ಸ್ ಮತ್ತು ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ಬೋದು. ಇಲ್ಲಿಂದ ನೀವು ನಿಮ್ಮ ವಿತ್ಡ್ರಾವಲ್ ಮಾಡ್ಬೋದು. ಅದಕ್ಕೆ ಮೊದಲು KYC submit ಮಾಡಬೇಕಿರುತ್ತೆ. ಒಂದು ಆಪ್ಷನ್ ಇವೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಇರೋದು ಅಂದರೆ ಅದು ಸೆಟ್ಟಿಂಗ್ಸ್ ಆಪ್ಷನ್. ಸೆಟ್ಟಿಂಗ್ಸ್ನಲ್ಲಿ ಏನಿದೆ ಅಂದರೆ ಬೇಸಿಕಲಿ ನೀವು ಫಿಲ್ಟರ್ಸ್ ಆ್ಯಡ್ ಮಾಡ್ಬೋದು. ಫಿಲ್ಟರ್ಸ್ಗಳಿಗೋಸ್ಕರ ನೀವು ಬ್ಯೂಟಿ ಫಿಲ್ಟರ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನಿಮ್ಮ ಬ್ಯೂಟಿ ಫಿಲ್ಟರ್ ಅಪ್ಡೇಟ್ ಆಗುತ್ತೆ. ಹಾಗೆ ಬ್ಯೂಟಿ ಫಿಲ್ಟರ್ನ ನೀವು ನಿಮ್ಮ ಅನುಗುಣವಾಗಿ ಸೆಟ್ ಮಾಡ್ಕೋಬೋದು. ಮೊದಲು ಇದನ್ನು ಆಫ್ಲೈನ್ ಮಾಡೋಣ. ಆವಾಗ ನಿಮಗೆ ಟ್ರೈ ಆ್ಯಂಡ್ ಸಿ ಅಂತ ಒಂದು ಆಪ್ಷನ್ ಬರುತ್ತೆ. ಟ್ರೈ ಆ್ಯಂಡ್ ಸಿ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನಿಮ್ಮ ಫಿಲ್ಟರ್ ಓಪನ್ ಆಗುತ್ತೆ. ನಿಮಗೋಸ್ಕರ ಇನ್ನೊಂದಿಷ್ಟು ಗೈಡೆನ್ಸ್ ಮತ್ತು ಹೆಲ್ಪ್ ವೀಡಿಯೋಸ್ಗಳನ್ನು ಪ್ರೊವೈಡ್ ಮಾಡಲಾಗುತ್ತೆ. ಇನ್ನೂ ಏನಾದರೂ ತೊಂದರೆ ಇದ್ದರೆ ನಿಮಗೆ ಆಲ್ರೆಡಿ ಸಪೋರ್ಟ್ ಚಾಟ್ನಲ್ಲಿ ಹೇಗೆ ಮೆಸೇಜ್ ಮಾಡೋದಂತಲೂ ಹೇಳ್ಕೊಟ್ಟಿದ್ದೀವಿ. ಧನ್ಯವಾದಗಳು.